ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ ಹಿನ್ನೆಲೆ ಖಾನಾಪುರ ತಾಲೂಕಿನ 7 ಜಲಪಾತಗಳಿಗೆ ನಿರ್ಬಂಧವನ್ನ ವಿಧಿಸಲಾಗಿದೆ. ಅರಣ್ಯ ಇಲಾಖೆ ನಿರ್ಬಂಧಕ್ಕೆ ಪ್ರವಾಸಿಗರು ಕಿರಿಕ್ ಮಾಡ್ತಾ ಇದ್ದಾರೆ. ಅಂದ್ರೆ ಸಾಕಷ್ಟು ಜನ ಪ್ರವಾಸಿಗರು ಈಗಾಗಲೇ ಹೋಗಿರುವಂತದ್ದು, ಆದ್ರೆ ನಮಗೆ ಗೊತ್ತಿರಲಿಲ್ಲ, ಬಂದ್ಬಿಟ್ಟಿದ್ದೀವಿ, ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಪ್ರವಾಸಿಗರು ಕಿರಿಕ್ ಮಾಡ್ತಾ ಇದ್ದಾರೆ. ಖಾನಾಪುರ ತಾಲೂಕಿನ ಚೋರ್ಲಾ ಬಳಿಯ ಸಡಾ ಫಾಲ್ಸ್ ಗೋವಾ ಪ್ರವಾಸಿಗರಿಗೆ ಫಾಲ್ಸ್ಗೆ ಅವಕಾಶವನ್ನ ಕೊಡ್ತಾ ಇದ್ದಾರೆ. ಆದ್ರೆ ಕರ್ನಾಟಕದವರಿಗೆ ಒಳಗೆ ಬಿಡ್ತಾ ಇಲ್ಲ ಅಂತ ಅಲ್ಲಿ ಹೋಗಿರುವಂತ ಪ್ರವಾಸಿಗರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಲ್ಲಿಂದ ಇಲ್ಲಿ ಬಂದೇವ್ ನಾವ, ಅಲ್ಲಿಂದ ಇಲ್ಲಿ ಬಂದೇವ್ರಿ. ರಿಸ್ಪೆಕ್ಟ್ ಕೊಡಕ್ ತಯಾರಿಲ್ರಿ. ಇಲ್ಲಿ ಬೆಳಗಾವಿಯಿಂದ ಬಂದೇವ್ರಿ, ನಮ್ಮನ್ನ ಒಳಗ್ ಬಿಡಕ್ ತಯಾರಿಲ್ರಿ. ಲೋಕಲ್ ಮಂದಿ.
ಮಳಿ ಭಾಳ ಜೋರ ಐತ್ರಿ, ಹ್ಞೂ ಒಪ್ಕೋತೇವ್ ನಾವು, ಅದ್ರದ್ದೇನು ಪ್ರಾಬ್ಲಮ್ ಅಂತ ಇಲ್ಲ. ಯಾರನ್ನು ಬಿಡ್ಲಿಲ್ಲಪ್ಪ ಅಂತ ನಾವು ಸುಮ್ಮನೆ ವಾಪಸ್ ಹೋಗಿದ್ದು, ಇಲ್ಲೆಲ್ಲ ಬೋರ್ಡು ಹಾಕ್ಯದಾರ. ಗೋವಾ ಪಾಸಿಂಗ್ ಬಿಡುವಂಥದ್ದು ಏನೈತಿ ಇವ್ರದ್ದು ಜ್ವರತ್ತ? ಅವಟ್ಟ ಏನು ಹೆಣ್ಮಕ್ಳು ಬಿಟ್ರೆ ಆಮೇಲೆ ಗೋವಾ ಪಾಸಿಂಗ್ದವ್ರ ಬಿಡತ್ತಾರ, ಮತ್ತು ಮರಾಠದವ್ರಿಗೆಲ್ಲ ಬಿಡತ್ತಾರ. ನಮ್ಗೆ ಏನು ಮಾಡೇವ್ ನಾವು ಕರ್ನಾಟಕದವ್ರು ಅಲ್ಲಿಂದ ಬಂದೇವು, ನಾವು ಏನು ಮಾಡಿ ಬಾರ್ಡ್ರ್ ಚೇಂಜ್ ಮಾಡಕ್ ಹೋತಾರ ನಾವ್ರ?
ಗೋಕಾಕ್ನಿಂದ ಬಂದ ಸರ್, ಗೋಕಾಕ್ನಿಂದ
ನಾವೇನು ಮಾಡೋನು? ನಮ್ನೇನು ಇವ್ರೆಲ್ಲ ನಾವೆಲ್ಲ ಒಂದು, ನಾವು ಭಾರತ ಮಾತೆ ಮಕ್ಕಳನ್ನ ನಾವು ಹೊಂಟೇವಿ, ಇವ್ರೆಲ್ಲ ತುಂಡು ಮಾಡ್ಕೇಸ್ ನಮ್ಮನ್ನ ಹೊಡ್ಯಾತಾರು. ಬಿಟ್ಟಿದ್ ಮಾತ್ರ ಕರೆ ಐತೆ, ನಮಗೆ ಯಾಕೆ ಬಿಡಾತಿಲ್ಲ?
ಸರ್? ಬಿಟ್ಟಾದ್ಮೇಲೆ ನಮ್ಮನ್ನು ಬಿಡ್ಬೋದಲ್ಲ. ಪದೇ ಪದೇ ಗೋವಾದವ್ರನ್ನ ಬಿಟ್ರೆ ಕರ್ನಾಟಕದವ್ರನ್ನ ಹೊರಗೆ ಹೋಗ್ಬೇಕು. ನಮ್ಮ ರಾಜ್ಯ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ನಾವು ಒಳಗೆ ನೋಡ್ಕೋಬೇಕಲ್ಲ, ಏನ್ ಬಗ್ಗೆ ಅದ್ರ ಬಗ್ಗೆ ಏನು ತಿಳ್ಕೊಬೇಕಾದ್ರೆ. ಬಿಟ್ಟಿದಾರ್ರಿ ಕೆಲವೊಂದು, ನಾವು ಬಿಡ್ತೀವಲ್ಲ, ನಾವು ಹೋಗ್ತೀವಲ್ಲ ಗೋವಾದಿಂದ. ಯಾವ್ದು ಫಸ್ಟ್ ಟೈಮ್ ಬಂದ್ರೆ ಸರ್, ನಾವು ಇದೆಲ್ಲ ಕೇಳ್ತಾ ಇರೋದು ಫಸ್ಟ್ ಟೈಮೇ. ಇದೆಲ್ಲ ನೋಡ್ತಾ ಇರ್ತಿದ್ರೆ ನಾವು ನೋಡ್ಬೇಕು ಅನ್ನೋ ನಮಗೂ ಇದಿದೆ, ಹುಮ್ಮಸ್ಸಿದೆ, ನೋಡ್ತೀವಲ್ಲ ಏನಿದೆ ಪ್ಲೇಸ್ ಅದು.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಫಾಲ್ಸ್ಗಳು ತುಂಬಿ ಹರಿತಾ ಇದೆ. ಇದನ್ನು ನೋಡೋದಕ್ಕೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇರುವಂಥದ್ದು ಹಲವಾರು ಕಡೆ. ಇನ್ನು ಖಾನಾಪುರ ತಾಲೂಕಿನ 7 ಜಲಪಾತಗಳಿಗೆ ಅರಣ್ಯ ಇಲಾಖೆ ಸಿಬ್ಬಂದಿ ನಿರ್ಬಂಧವನ್ನು ವಿಧಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇದಕ್ಕೆ ಪ್ರವಾಸಿಗರು ಕಿರಿಕ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಬೇರೆ ಬೇರೆಯವ್ರನ್ನೆಲ್ಲ ಬಿಡ್ತಾ ಇದ್ದಾರೆ, ಆದ್ರೆ ನಮ್ಮನ್ನು ಮಾತ್ರ ಬಿಡ್ತಾ ಇಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.